ಇವತ್ತೊಂದು ತೀರ್ಮಾನ ತಗೊಂಡಿದ್ದಾರೆ, ಅದಕ್ಕೆ ಬದ್ಧವಾಗಿ ನಾವೆಲ್ಲ ಕೆಲಸ ಮಾಡಿ ಕಾಂಗ್ರೆಸ್ ಗೆಲ್ಸೋಣ. ನನ್ನ ಕೊನೆಯ ಉಸಿರಿರೋ ತನಕ ಕೋಲಾರ ಸಂಪರ್ಕ ನನಗಿದ್ದೇ ಇರ್ತದೆ. ಯಾರು ಕೂಡ ನಾನೇನು ಮಾಡೋಕ್ಕಾಗೋದಿಲ್ಲ. ಹೈಕಮಾಂಡ್ ಯಾರಿಗೆ ಕೊಟ್ಟಿದ್ರು ಕೆಲಸ ಮಾಡ್ತೀನಿ ಅನ್ನೋ ಮಾತು ನಿಮಗೆಲ್ಲ ಪದೇ ಪದೇ ಹೇಳಿದ್ದೀನಿ, ವಿಶೇಷವಾಗಿ ನಿಮಗೂ ಅದೇ ಮಾತು ಮೇಲೆ ಸ್ಟ್ಯಾಂಡ್ ಇದ್ದೀನಿ. ಅವ್ರು ಬೋವಿಗೆ ಕೊಟ್ಟಿರಲಿ, ರೈಟ್ ಕೊಟ್ಟಿರಲಿ, ಲೆಫ್ಟ್ ಕೊಟ್ಟಿರಲಿ, ನಾನು ಕಾಂಗ್ರೆಸ್ ಎಬೌ that, ನಾನು ಅದಕ್ಕಿಂತ ಮೇಲ್ಪಂಕ್ತಿಯಲ್ಲಿದೆ. ಎಂಥವ್ರನ್ನೆಲ್ಲರನ್ನೂ ಬೆಳೆಸಿದ್ದೀನಿ. ರೈಟ್ಗೂ ಸೀಟ್ ಕೊಡಿಸಿದ್ದೀನಿ, ಬೋವಿಗೆ ಸೀಟ್ ಕೊಡಿಸಿದ್ದೀನಿ, ಲೆಫ್ಟ್ಗೂ ಸೀಟ್ ಕೊಡಿಸಿದ್ದೀನಿ. ಅವರೆಲ್ಲರೂ 20 ವರ್ಷದಲ್ಲಿ ಸಾಕಷ್ಟು ಬೆಳೆಸಿದ್ದೀನಿ. ನನಗೆ ಆ ಭಿನ್ನಾಭಿಪ್ರಾಯ ಇಲ್ಲ. 30 ವರ್ಷ ನನ್ನ ರಾಜಕೀಯವಾಗಿ ಬೆಳೆಸಿರೋ ಕೋಲಾರ, ನನ್ನ ಕೊನೆಯ ಉಸಿರಿರೋ ತನಕ ಕೋಲಾರ ಸಂಪರ್ಕ ನನಗಿದ್ದೇ ಇರ್ತದೆ. ಯಾರು ಕೂಡ ನಾನೇನು ಮಾಡೋಕ್ಕಾಗೋದಿಲ್ಲ. ಆದರೆ ನಾನು ಶಿಸ್ತಿನ ಸಿಪಾಯಿಯಾಗಿದ್ದೇನೆ. ಕಾಂಗ್ರೆಸ್ ಪಕ್ಷ ಅಂತಿಮವಾಗಿ ಗೌತಮ್ ಅವರು NSU youth ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ, ಆ ಹುಡುಗನಿಗೆ ಸೀಟನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಒಟ್ಟಿಗೆ ಸೇರಿ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ರಾಜ್ಯದ ಉದ್ದಗಲೂ ಕೂಡ ಪ್ರವಾಸ ಮಾಡಿ ಕಾಂಗ್ರೆಸ್ಸನ್ನು ಗೆಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತೇನೆ. ಎಲ್ಲ ನಡೆದೋಯ್ತು, ಮುಗಿದ ಕತೆ.
ಸರ್, ಈಗ ಬಲಿಕೈ ಸಮುದಾಯದವರು
ಈಗೇನಿದ್ರು ನಾನಿರೋ ತನಕ ಯಾರು ದೂರ, ಎಷ್ಟೋ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಮತ್ತು ಇಂತಹ ಪರಿಸ್ಥಿತಿಯಲ್ಲಿ ನಾನು ಯಾರ ಬಗ್ಗೆ ಏನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಶಿಸ್ತಿನ ಸಿಪಾಯಿಯಾಗಿ ಕಾಂಗ್ರೆಸ್ ಪಕ್ಷ ಗೆಲ್ಲೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ, ಬರ್ತೇನೆ. ಸುರೇಶ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ. ಅವರು ಯಾವ ಸಂದರ್ಭದಲ್ಲಿ ಕರೆದ್ರು ನಾನು ಕ್ಯಾನ್ವಾಸ್ ಮಾಡೋಕ್ಕೆ ತಯಾರಿದ್ದೆ.
ಸರ್,
ಅವರು ಯಾರು ಏನು ಒಪ್ಕೊಂಡ್ಲಿ ಬಿಡಲಿ, ಕಾಂಗ್ರೆಸ್ ಪಾರ್ಟಿ ಕಟ್ಟಿರೋನು ನಾನು. ನಾನು ಯಾವ ಪಾರ್ಟಿಗಳಿಗೂ ಹೋಗಿಲ್ಲ. ಈ ಪಾರ್ಟಿಯಲ್ಲೇ ಇದ್ದೀನಿ. ಪಾರ್ಟಿಯಲ್ಲಿ ಸಾಕಷ್ಟು ಜನ MLAಗಳು ಮಾಡಿದ್ದೀನಿ. ಈ ಎಲ್ಲ ಕೆಲಸ ಕೂಡ ಇಲ್ಲಿಂದ ಪಂಚಾಯತಿಯಿಂದ ಹಿಡಿದು ಜನರನ್ನು ಕಟ್ಟಿದ್ದೀನಿ. ಕಾಂಗ್ರೆಸ್ ಕೋಟೆ ಕಟ್ಟಿದ್ದೇನೆ. ನಾನು ಯಾರು ಯಾವ ಕಾರಣಕ್ಕೂ ಕೂಡ ಮಾತಾಡೋಕ್ಕಾಗಲ್ಲ. ನಾನು ಕಾಂಗ್ರೆಸ್ ಪಕ್ಷ ಗೆಲ್ಲಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಸಂದರ್ಭದಲ್ಲಿ ತೀರ್ಮಾನಗಳು ತಗೊಳ್ತದೆ. ಈಗ ನಮ್ಮ ವಿಷಯದಲ್ಲಿ ಹೈಕಮಾಂಡ್ ತೀರ್ಮಾನ ತೆಗೆದುಕೊಂತು. ಅದಕ್ಕೆ ನಾವು 30
ಸರ್, ಈಗ ಟಿಕೆಟ್ ವಿಚಾರದಲ್ಲಿ ತಾವು
ವರ್ಷ ಈ ಪಾರ್ಲಿಮೆಂಟ್ ಸದಸ್ಯನಾಗಿ, ಕೇಂದ್ರದ ಮಂತ್ರಿಯಾಗಿ, ವರ್ಕಿಂಗ್ ಕಮಿಟಿಯಲ್ಲಿ ಕೆಲಸ ಮಾಡಿ ಇವತ್ತು ನಾನು ಬೇರೆ ಮಾತಾಡೋಕ್ಕೆ ಅವಕಾಶ ಇಲ್ಲ. ನಾನು ಶಿಸ್ತಿನ ಸಿಪಾಯಿಯಾಗಿ ಕೆಲಸ ಮಾಡೋಕ್ಕೆ ತಯಾರಿದ್ದೇನೆ. ಇವತ್ತು ರಾಜೇಗೌಡರು ಅಷ್ಟೆ, ರಾಜೇಗೌಡರು ನಮ್ಮ ಅಫಿಷಿಯಲ್ ಕ್ಯಾಂಡಿಡೇಟ್, ಅಧಿಕೃತ ಅಭ್ಯರ್ಥಿಯಾಗಿದ್ದರು. ಅವರು ಸೋತಿರ್ಬೋದು, ಆದರೆ ಅವ್ರ ಜನ ಸಂಪರ್ಕ ಹೆಚ್ಚಾಗಿದೆ. ಅವರು ಜನಸಂಪರ್ಕದಲ್ಲಿ ಮೊದಲನೇ ಸ್ಥಾನದಲ್ಲಿದ್ದಾರೆ. ಅವರ ನೇತೃತ್ವದಲ್ಲಿ ಶಿಡ್ಲಘಟ್ಟದಲ್ಲಿ ಚುನಾವಣೆ ಹೈಕಮಾಂಡಿಗೆ ಬಿಟ್ಟಿದ್ದೀವಿ.
ಸರ್, ಈಗ
ನಾನು ಅವತ್ತು ಹೇಳಿದ್ನಲ್ಲ, ಸೀಟ್ ಯಾರಿಗೆ ಕೊಡ್ಲಿ ಕೆಲಸ ಮಾಡ್ತೀವಿ ಅಂತ.
ಅಲ್ಲ ಸರ್, ಅಲ್ಲಿ ಹೊಂದಾಣಿಕೆ ಆಗಲ್ವಲ್ಲ ಸರ್? ಅಲ್ಲಿ
ಹೊಂದಾಣಿಕೆ ಆಗುವ ವಿಷಯ ನಾವು ಪಕ್ಷ ಏನು ತೀರ್ಮಾನ ತಗೊಂತೋ ಅದಕ್ಕೆ ಒಳಗಡೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಆದರೆ ಜವಾಬ್ದಾರಿ ಎಲ್ಲ ಇವ್ರದ್ದೇ. ನಮ್ಮ ಇಲ್ಲಿ ಉಸ್ತುವಾರಿ ಇರೋರು ತಗೊಳ್ತಾರೆ. ನನಗೂ ಉಸ್ತುವಾರಿ, ನಾನು ಸುಧಾಕರ್ ಅವರು ಅಲ್ಲಿ ಉಸ್ತುವಾರಿ ಇದ್ದೀವಿ. ಈ ಜಿಲ್ಲೆ ಉಸ್ತುವಾರಿ ಸುರೇಶ್ ಅವರಿದ್ದಾರೆ. ಅವರ ಕೈ ಬಲಪಡಿಸೋಕ್ಕೆ ಅವ್ರು ಯಾವಾಗ ಕೇಳಿದ್ರು ಬರ್ತೇವೆ, ಕೆಲಸ ಮಾಡ್ತೀವಿ. ಒಟ್ಟಾರೆ ಗೆಲ್ಲಬೇಕು.
ಸರ್, ಇಲ್ಲಿ
ಎಲ್ಲರಿಗೂ ಇಲ್ಲೇ ಹೇಳ್ತಾ ಇದ್ದು, ನಿಮಗೆ ಹೇಳ್ತಾ ಇದ್ದೆ, ಎಲ್ಲ ಕಾಂಗ್ರೆಸ್ ಗೆಲ್ಲಿಸ್ಬೇಕು, ಕಾಂಗ್ರೆಸ್ಸನ್ನು ಗೆಲ್ಲಿಸಲೇಬೇಕು, ಎಲ್ಲ ಕಡೆನೂ ಕಾಂಗ್ರೆಸ್ ಗೆಲ್ಲಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಇದು ಕೋಲಾರ ಎಲ್ಲ ಎಲ್ಲ ಕಡೆ ವಿನಾಕಾರಣವಾಗಿ ಅದನ್ನೆಲ್ಲ ಕ್ರಿಯೇಟ್ ಮಾಡಿದರು. ಬಲಗೈ ಸಮಾಜದವರು ಓಟ್ ಹಾಕ್ದಿರಿದ್ರೆ ನಾನು ಹೇಳಿ ಸರ್ ಹೆಂಗೆ ಗೆಲ್ತೀನಿ? ಇದೆಲ್ಲಾನು ಆ ಸಂದರ್ಭ ಸರಿಯಾಗಿ ಹುಟ್ಟಾಕಿದಂಥವು. ನಿರಂತರವಾಗಿ ನನಗೆ ಅವರೆಲ್ಲ ಓಟ್ ಹಾಕಿದ್ದಾರೆ. ಒಂದು ವೇಳೆ ಒಂದು ಮಾತು ಹೇಳಿದೆ ನಾನು, ಹೈಕಮಾಂಡ್ ಯಾರಿಗೆ ಕೊಟ್ಟಿದ್ರು ಕೆಲಸ ಮಾಡ್ತೀನಿ ಅನ್ನೋ ಮಾತು ನಿಮಗೆಲ್ಲ ಪದೇ ಪದೇ ಹೇಳಿದ್ದೀನಿ, ವಿಶೇಷವಾಗಿ ನಿಮಗೂ. ಅದೇ ಮಾತು ಮೇಲೆ ಸ್ಟ್ಯಾಂಡ್ ಇದ್ದೀನಿ. ಅವ್ರು ಬೋವಿಗೆ ಕೊಟ್ಟಿರಲಿ, ರೈಟ್ ಕೊಟ್ಟಿರಲಿ, ಲೆಫ್ಟ್ ಕೊಟ್ಟಿರಲಿ, ನಾನು ಕಾಂಗ್ರೆಸ್ ಎಬೌದ, ನಾನು ಅದಕ್ಕಿಂತ ಮೇಲ್ಪಂಕ್ತಿಯಲ್ಲಿದೆ. ಎಂಥವ್ರನ್ನೆಲ್ಲರನ್ನೂ ಬೆಳೆಸಿದ್ದೀನಿ. ರೈಟ್ಗೂ ಸೀಟ್ ಕೊಡಿಸಿದ್ದೀನಿ, ಬೋವಿಗೆ ಸೀಟ್ ಕೊಡಿಸಿದ್ದೀನಿ, ಲೆಫ್ಟ್ಗೂ ಸೀಟ್ ಕೊಡಿಸಿದ್ದೀನಿ. ಅವರೆಲ್ಲರೂ 20 ವರ್ಷದಲ್ಲಿ ಸಾಕಷ್ಟು ಬೆಳೆಸಿದ್ದೀನಿ. ನನಗೆ ಆ ಭಿನ್ನಾಭಿಪ್ರಾಯ ಇಲ್ಲ. ಯಾರಿಗೆ ಸೀಟು ಕೊಟ್ಟು ಕೆಲಸ ಮಾಡ್ತಾಯಿದ್ದೆ, ಇವತ್ತು ರೈಟ್ ಅವ್ರಿಗೆ ಕೊಟ್ಟಿದ್ರು ಬಂದಿದೆ ಕೆಲಸ ಮಾಡ್ತಾಯಿದ್ದೆ, ಬೋವಿ ಸಮಾಜಕ್ಕೆ ಕೊಟ್ಟಿದ್ರು ಬಂದಿದೆ ಕೆಲಸ ಮಾಡ್ತಾಯಿದ್ದೆ. ಇವತ್ತೊಂದು ತೀರ್ಮಾನ ತಗೊಂಡಿದ್ದಾರೆ, ಅದಕ್ಕೆ ಬದ್ಧವಾಗಿ ನಾವೆಲ್ಲ ಕೆಲಸ ಮಾಡಿ ಕಾಂಗ್ರೆಸ್ ಗೆಲ್ಸೋಣ. ಆ ವಿಷಯ ನನಗೆ ಗೊತ್ತಿಲ್ಲ, ನೀವು ಸುರೇಶ್ ಅವ್ರನ್ನ ಕೇಳಿ. ಅಲ್ಲ, ಇವೆಲ್ಲ ನೀವು ಚುನಾವಣೆಯಿಂದ ಮುಂದಕ್ಕೆ ಹೋಗ್ಬಿಟ್ಟಿದ್ದೀರಿ. ನಾನು ಚುನಾವಣೆ ಅಲ್ಲ, ನಾನು ಚುನಾವಣೆ ಒಳಗಡೆ ಇದ್ದೀನಿ, ನೀವು ಮುಂದೆ ಹೋಗ್ಬಿಟ್ಟಿದ್ದೀರಿ. ನಾನು ಚುನಾವಣೆಗೆ ಸಂಬಂಧಪಟ್ಟು ಹೇಳಿದ್ದೀನಿ, ಚುನಾವಣೆ ಗೆಲ್ಲೋಣ.